ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಇದುವರೆಗೂ ನಾವು ಮಕ್ಕಳಿಗೆ ಏನು ಕಲಿಸ್ಕೊಡಕತ್ತಿದ್ದೀವಿ ಗೊತ್ತಾ? SSLC ತನಕ ನೀವು SST ಓದಿ ಬಂದಿರ್ತೀರಿ, ಇತಿಹಾಸವನ್ನು ಓದಿ ಬಂದಿರ್ತೀರಿ, ಹೌದಲ್ಲ? ಓದಿ ಬಂದವರಿಗೆ ನನ್ನದೊಂದು ಪ್ರಶ್ನೆ, ರಾಜ್ಕುಮಾರಿ ಕೂರ್ಮಾದೇವಿ ಯಾರಿಗೆ ಗೊತ್ತಿದ್ದಾರೆ? ಯಾರು ಸರ್ ಅದು ಅಂದ್ರೆ? ಇಲ್ಲ, ಹೋಗ್ಲಿ. ಕಾಳು ಮೆಣಸಿನ ರಾಣಿ ಚನ್ನಭೈರಾದೇವಿ ಯಾರಿಗೆ ಗೊತ್ತಿದ್ದಾಳೆ? ಒಬ್ರೇ ಇಬ್ರು, ಒಂದು ಏಳೆಂಟು ಜನ ಅಷ್ಟೇ. ಒಂದಿಷ್ಟು ಜನ ಮೇಲೆ ಎತ್ತಿದ್ದಾರೆ, ಒಂದಿಷ್ಟು ಜನ ನನಗೆ ಇನ್ನೂ ಸರ್ ಡೌಟ್ ಇದೆ ಅನ್ನೋ ಲೆಕ್ಕದಲ್ಲಿದ್ದಾರೆ. ಓಕೆ, ಕುದ್ಮುಲ್ ರಂಗರಾಯರು ಯಾರಿಗೆ ಗೊತ್ತಿದ್ದಾರೆ? ಓಕೆ, ಇಲ್ಲಿ ಕುಳಿತಿರುವಂತ ಒಟ್ಟು ವಿದ್ಯಾರ್ಥಿಗಳ ಪೈಕಿ ಕನಿಷ್ಠ ಒಂದು 20% ಜನರಿಗೆ ಮಾತ್ರ ಕುದ್ಮುಲ್ ರಂಗರಾವ್ ಅವರು ಗೊತ್ತಿದ್ದಾರೆ. 80% ಜನರಿಗೆ ಏನಪ್ಪಾ ಅಂದ್ರೆ ಕುದ್ಮುಲ್ ರಂಗರಾವ್ ಗೊತ್ತಿಲ್ಲ. ಮೊಹಮ್ಮದ್ ಗಜನಿ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ? Very nice. Mohammed Ghori ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ? ಕಾಡುಗಳ ವೀರಪ್ಪನ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತೈತಿ? ಯಾರು ಈ ದೇಶವನ್ನ ದೋಚಿಕೊಂಡು ಹೋದರು, ಯಾರು ಈ ದೇಶದೊಳಗೆ ಕಳ್ಳತನ ಸುಲಿಗೆ ಮಾಡಿದರೋ ಅವರ ಬಗ್ಗೆ ನಮಗೆ ಗೊತ್ತೈತಿ. ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟವ್ರ ಬಗ್ಗೆ ನಮಗೆ ಗೊತ್ತಿಲ್ಲಲ್ಲ, ಇದೇ ನಮ್ಮ ದೌರ್ಭಾಗ್ಯ. ಇದನ್ನ ಬದಲಾಯಿಸಬೇಕು ಅಂತಂದ್ರೆ ಯುವ ಭಾರತ ಪುಟಿದೇಳಬೇಕು, ನವ ಭಾರತ ಸೃಷ್ಟಿಯಾಗಬೇಕು. ಅದಕ್ಕೋಸ್ಕರ ಇಂಥ moulyasudha ಬೇಕು, ಅದಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳ ಅವಶ್ಯಕತೆ ಇದೆ.